ವೀಕ್ಷಕರೇ, ಲಕ್ಷ್ಮೀ ನಿವಾಸ ಸೀರಿಯಲ್ನ ಹರಿ ಅಂತಲೇ ಖ್ಯಾತಿಯನ್ನು ಪಡೆದಿರುವ ನಟ ಅಜಯ್ ರಾಜ್ ಕೆಲ ದಿನಗಳ ಹಿಂದೆಯಷ್ಟೇ ತಮ್ಮ ಪತ್ನಿ ನಟಿ ಪದ್ಮಿನಿ ಅವರ ಸೀಮಂತ ಶಾಸ್ತ್ರವನ್ನ ತುಂಬಾನೇ ಅದ್ದೂರಿಯಾಗಿ ನೆರವೇರಿಸಿದ್ದರು. ಇವತ್ತು ನಟ ಅಜಯ್ ರಾಜ್ ಮತ್ತು ನಟಿ ಪದ್ಮಿನಿ ಮುದ್ದಾದ ಮಗುವಿಗೆ ತಂದೆ ತಾಯಿಯಾಗಿದ್ದು, ಅಷ್ಟಕ್ಕೂ ಈ ಒಂದು ಮುದ್ದಾದ ಸೀರಿಯಲ್ ಜೋಡಿಗೆ ಯಾವ ಮಗು ಆಗಿದೆ ಅನ್ನುವ ಮತ್ತು ತಾಯಿ ಮಗು ಹೇಗಿದ್ದಾರೆ ಅನ್ನುವ ಸಂಪೂರ್ಣ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮಗುವಿನ ಖುಷಿಯಲ್ಲಿರುವ ನಟ ಅಜಯ್ ರಾಜ್ ಮತ್ತು ನಟಿ ಪದ್ಮಿನಿ ಅವರಿಗೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಒಂದು ಶುಭಾಶಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ನಿವಾಸ ಸೀರಿಯಲ್ನ ನಟ ಅಜಯ್ ರಾಜ್ ಅವರ ಪತ್ನಿ ಪದ್ಮಿನಿ ದೇವನಹಳ್ಳಿ hitler Kalyana Kannada serial ನ ಮೂಲಕ ತುಂಬಾನೇ ಜನಪ್ರಿಯತೆಯನ್ನ ಪಡೆದಿದ್ರು. hitler ಕಲ್ಯಾಣ ಸೀರಿಯಲ್ ನಲ್ಲಿ ಏಜೆಯ ಕಿರಿಯ ಸೊಸೆ ಪಾತ್ರ ಮಾಡ್ತಿದ್ದ ನಟಿ ಪದ್ಮಿನಿ 10 ವರ್ಷದ ಹಿಂದೆ ಮಹಾದೇವಿ ಅನ್ನುವ ಕನ್ನಡ ಸೀರಿಯಲ್ ನ ಮೂಲಕ ಸೀರಿಯಲ್ ಇಂಡಸ್ಟ್ರಿಗೆ ಡೆಬ್ಯೂಟ್ ಅನ್ನ ಮಾಡಿದ್ದರು. ಇವತ್ತು ನಟಿ ಪದ್ಮಿನಿ ಮತ್ತು ನಟ ಅಜಯ್ ರಾಜ್ ಮುದ್ದಾದ ಹೆಣ್ಣು ಮಗುವಿಗೆ ತಂದೆ ತಾಯಿಯಾಗಿದ್ದು, ಈ ಒಂದು ಮಾಹಿತಿಯನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.